ಹಲೋ ಫ್ರೆಂಡ್ಸ್, ಎಲ್ಲೋ ನಮಸ್ಕಾರ. Welcome to GK Best One. So May 1ರ ಒಂದು Current affairs ನ್ನು ಮಿಥುನ್ ಸರ್ ರೆಡಿ ಮಾಡಿದ್ದಾರೆ. ಸೊ ಅದನ್ನು ನೋಡೋಣ. ಮೇ 1 ಅಂತಾರಾಷ್ಟ್ರೀಯ ಕಾರ್ಮಿಕ ದಿನ. ILO, International Labour Organisation ಸ್ಥಾಪನೆ 11 ಏಪ್ರಿಲ್ 1919ರಲ್ಲಿ. ಇದರ ಒಂದು ಕೇಂದ್ರ ಕಚೇರಿ ಜಿನೆವಾ, ಸ್ವಿಟ್ಜರ್ಲ್ಯಾಂಡಿನ ಜಿನೆವಾ. ಇದರ ಒಂದು ಮಹಾನಿರ್ದೇಶಕ ಗಿಲ್ಬರ್ಟ್ ಹ್ಯಾಂಗೋಟ್. ಮೇ 1 ಗುಜರಾತ್ ಮತ್ತು ಮಹಾರಾಷ್ಟ್ರ ರಾಜ್ಯ ರಚನಾ ದಿನವಾಗಿದೆ. ಗುಜರಾತ್ ಮತ್ತು ಮಹಾರಾಷ್ಟ್ರ. 1960 ಮೇ 1ರಂದು ಬಾಂಬೆ ಪ್ರಾಂತ್ಯವನ್ನು ವಿಭಜಿಸಿ ಗುಜರಾತ್ ಮತ್ತು ಮಹಾರಾಷ್ಟ್ರ ರಾಜ್ಯಗಳನ್ನು ರಚನೆ ಮಾಡಲಾಯಿತು. 2025ರ BWF ವಿಶ್ವ ಜೂನಿಯರ್ ಬ್ಯಾಡ್ಮಿಂಟನ್ ಚಾಂಪಿಯನ್ಶಿಪ್ ಪಂದ್ಯಾವಳಿಯು ಆಸಾಮಿನ ಗುವಾಹಟಿನಲ್ಲಿ ನಡೆಯಲಿದೆ. ಭಾರತವು 2008ರಲ್ಲಿ ಕೂಡ ಈ ಪಂದ್ಯಾವಳಿಯನ್ನು ಆಯೋಜಿಸಿದ್ದು, ಪಂದ್ಯಾವಳಿಯು ಪುಣೆಯಲ್ಲಿ ನಡೆದಿತ್ತು. ಪಾಕಿಸ್ತಾನದ ಹಿಂದೂ ಸಮುದಾಯದ ಪ್ರಮುಖ ಹಬ್ಬಗಳಲ್ಲಿ ಒಂದಾದ ಹಿಂಗ್ಲೋಜ್ ಯಾತ್ರಾ ಹಬ್ಬವು ಪಾಕಿಸ್ತಾನದ ಬಲೂಚಿಸ್ತಾನ ಪ್ರಾಂತ್ಯದಲ್ಲಿ ಆರಂಭಗೊಂಡಿತು. ಭಾರತೀಯ ನೌಕಾಪಡೆಯ ನೂತನ ಮುಖ್ಯಸ್ಥರಾಗಿ ಅಡ್ಮಿರಲ್ ಆಗಿ ದಿನೇಶ್ ಕುಮಾರ್ ತ್ರಿಪಾಠಿ ಅಧಿಕಾರ ಸ್ವೀಕರಿಸಿದರು. ಇದುವರೆಗೆ ಹುದ್ದೆಯಲ್ಲಿದ್ದ ಅಡ್ಮಿರಲ್ ಆರ್ ಹರಿಕುಮಾರ್ ಅವರ ಅಧಿಕಾರಾವಧಿಯು ಏಪ್ರಿಲ್ 30ರಂದು ಅಂತ್ಯವಾಯಿತು. ಇತ್ತೀಚೆಗೆ ಚೀನಾ ದೇಶವು ತನ್ನ ನೂತನ ಮಾನವ ಸಹಿತ ಬಾಹ್ಯಾಕಾಶ ನೌಕೆ ಸಿಯೆನ್ಜು 18ಅನ್ನು ಯಶಸ್ವಿಯಾಗಿ ಉಡಾವಣೆ ಮಾಡಿತು. ಈ ಯೋಜನೆಯ ಮುಖ್ಯ ಉದ್ದೇಶ ಮೂವರು ಗಗನಯಾನಿಗಳನ್ನು ಚೀನಾದ ಬಾಹ್ಯಾಕಾಶ ನಿಲ್ದಾಣ ಟಿಯಾನ್ಗಾಂಗಿಗೆ ತಲುಪಿಸುವುದು. ಚೀನಾದ ರಾಜಧಾನಿ ಬೀಜಿಂಗ್. ಅಧ್ಯಕ್ಷ ಕ್ಸಿ ಜಿನ್ ಪಿಂಗ್. ಕರೆನ್ಸಿ. ಬಾಹ್ಯಾಕಾಶ ಸಂಸ್ಥೆ CNSA, China National Space Administration. ಇತ್ತೀಚೆಗೆ ಗ್ಲೋಬಲ್ ಎಜುಕೇಷನ್ ಮಾನಿಟರಿಂಗ್ ರಿಪೋರ್ಟ್ 2024, so Gender Report Technology and Her Terms ಎಂಬ ವರದಿಯನ್ನು ಯುನೆಸ್ಕೋ ಸಂಘಟನೆಯು ಪ್ರಕಟಿಸಿತು. UNESCO, United Nations Educational, Scientific and Cultural Organisation. ಸ್ಥಾಪನೆ 16 ನವೆಂಬರ್ 1945. ಕೇಂದ್ರ ಕಚೇರಿ ಪ್ಯಾರಿಸ್, ಫ್ರಾನ್ಸಿನ.